ಏನಾಯ್ತು? ಏನಕ್ಕೆ ಹಿಂಗಿದ್ಯಾ? ನೀನ್ ಹಿಂಗಿರಲ್ವಲ್ಲ, ಹೇಳು ಏನಾಯ್ತು?
ಏನಂತ ಹೇಳೋಣ, ಎಲ್ಲಿಂದ ಹೇಳೋಣ, ಹೇಗೆ ಹೇಳೋಣ? ನಾವು ಜನ್ಮ ಜನ್ಮದಲ್ಲಿ ಜೊತೆಯಾಗಿರ್ತೀವಿ ಅಂತ ಇಬ್ಬರು ಕನ್ಸ್ ಕಂಡಿದ್ವು. ಆದರೆ ಈಗ ಕನ್ಸಿದೆ, ನೀನಿಲ್ಲ. ನಿನ್ನಿಂದನೇ ಮನ್ಸಿದೆ, ಆದರೆ ನೀ ಸಿಗಲ್ಲ. ಪ್ರತಿ ಒಂದು ಲವ್ ಸ್ಟೋರಿನೂ ನೀ ಇರೋ ಥರ ನಂಗೆ ಇಷ್ಟ ಆಗುತ್ತೆ ಅಂತ ಶುರುವಾಗಿ ಬರ್ತಾ ಬರ್ತಾ ಇರೋ ರೀತಿನೇ ಕಷ್ಟ ಆಗುತ್ತೆ. ನಮ್ಮಿಬ್ರು ಆ ಲೇಟ್ ನೈಟ್ ಚಾಟ್, ಇಪ್ಪತ್ನಾಲ್ಕು ಗಂಟೆಲಿ ಹದಿನೆಂಟು ಗಂಟೆ ಮಾತಾಡಿರೋ ಆ ಮಾತುಗಳು ಈಗಲೂ ನೆನೆಸ್ಕೊಂಡ್ರೆ ಜೀವ ಜಲ್ಲನ್ನುತ್ತೆ, ಮನಸ್ಸು ಭಾರ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ನೀನು ನನ್ನ ಮರ್ತಿರ್ಬೋದು, ಆದರೆ ನಿನ್ನ ಜೊತೆ ಕಳೆದಿರೋ ಆ ಕ್ಷಣಗಳು ಕಣ್ಮುಂದೆನೇ ಬರುತ್ತೆ. ಆ ದೇವ್ರ ಹತ್ರ ನಾನು ದಿನ ಕೇಳ್ಕೊತೀನಿ, ಯಾಕೆ ಹಿಂಗೆ ಮಾಡಿದೆ ಅಂತ. ಲೈಫ್ ಅಂದರೆ ಹಿಂಗೆ ಅಲ್ವಾ? ಕಾಣೋ ಕನಸು ಅದು ಅರ್ಧ ದಾರಿಲಿ ಮುರಿದು ಬಿಡುತ್ತೆ. ನಿನ್ನ ನೆನಪಲ್ಲಿ ಆ ಡಿಪ್ರೆಷನ್, ಆ ಕೋಪ, ಆ ಬೇಜಾರು ಎಲ್ಲ ಒಟ್ಟಿಗೆ ಬರುತ್ತೆ. ಆದರೂ ನೀ ಸಿಗಲ್ಲ. ನೀನು ನನ್ನ ಬಿಟ್ಟೋಗಿರ್ಬೋದು, ನೀ ಬಿಟ್ಟೋಗಿದೆಯಾ ಅಂತ ನಾನು ನಿನಗೆ ಬೈಕೊಂಡು ಓಡಾಡಲ್ಲ. ಈಗಲೂ ನೀನು ಈ ಹೃದಯದ ಅರಮನೆಗೆ ಪಟ್ಟ ಧರಿಸಿಯೇ ನೀನು. ನೀನು ಬರೋ ದಾರಿನ ನೋಡ್ತಾ ನನ್ನಲ್ಲೇ ನಾನು ಕಳೆದೋಗಿದ್ದೀನಿ.
ಸುಮ್ಮನಿರೆ ಏನೋ ಎದೆ ಭಾರವು, ಮುಂದಿಟ್ಟರೆ ಹೆಜ್ಜೆ ಆತಂಕವು, ಸಂತೋಷಕ್ಕೂ ಏನೋ ಕಡಿವಾಣವು, ಮಾತೆಲ್ಲವೂ ಏಕೋ ಬರಿ ಮೌನವು.